ಬಾಡಿ ತೋರಿಸ್ತಾನೆ ಈಗ. ಏ ಇವರೆಲ್ಲಾರು ಅದಾರ ತೋರಿಸ್ತೀನಿ ನೋಡ್ರಿ, ಇವ್ರು ಅದಾರ. ಏ ಸ್ವಲ್ಪ ಅವ್ರ ಹೊಡೆದಿದ್ ಒಂದ್ ಚಿಗಪ್ಪ, ಹೊಡೆದಿದ್ ಒಂದ್ ಚಿಗಪ್ಪ ತೊಗೊಂಬಂದ ನೋಡ್ರಿ. ಇಷ್ಟ ಆಯ್ತು, ಎಲ್ಲ ಚೆಕ್ ಮಾಡತ್ತೀವಿ. ಈಗ ಮುಂದಿನ ತಿಂಗಳ. Hi guys, good morning, welcome back to my new vlog. ನೋಡ್ರಿ ನೋಡ್ರಿ ಕ್ಲಾಸಿಗೆ ಬಾ ಬಾ. ಇವರೆಲ್ಲ ಜೂನಿಯರ್ಗಳು ಅದಾರೆ, ನಾನ ಈಗ ಹಾಸ್ಟೆಲ್ನಾಗ ಸೀನಿಯರ್ ಅಂದ್ರ. ಮಜಲಿ ಬಾ, ಶೇಂಟ್ ಶೇಂಟ್ ಕೊಡೋಗತ್ತೆ.
ಸೆಂಟ್ ಕೊಡೋದು
ಹೊಡ್ಕೊ ಹೊಡ್ಕೊ, ಇಲ್ಲಿ ಹೊಡ್ಕೊ, ಇಲ್ಲಿ ಹೊಡ್ಕೊ, ಹೇಳ್ತೀನಿ.
ಬರೀ ಇಂಥದೆಯಾ?
ಸಾಕ, ಇಟೇ ತಿರ್ದ ಅದ. ಒಟ್ಟು ಉದ್ರಿಸಿ ಉದ್ರಿಸಿ ಅಂತ ಸಿಗತ್ತ, ಹೊಡ್ಕೊಂಡ್ಬಿಡ್ತಾರೆ ಪಟ ಪಟ. ತಮ್ದಾದ್ರ ಹಂಗೈತ್ ನೋಡ್ರಿ ಹುಲಿ.
ಬೇಗಿ ಹಾಕ.
ಹಾ.
24 carat gold.
ಅಂಟಕ ಫಸ್ಟ್. ಹಾ, ನಾ ಹಿಂಗೆಲ್ಲ ಹೊಂಟೀನಿ, ಕಳಿಸ್ಕೊಂತೀನಿ, ಕಳಿಸ್ಕೊಂಬರ್ರಿ. ನನಗೆ ಹಂಗ್ಸಾಕತ್ತಾರ ನೋಡ್ರಿ ಇವರು, ಕ್ಯಾಮ್ರಾ ಹಿಡ್ಕೊಂಡು ಹಿಡ್ಕೊಂಡು ಇವ ಆತು ಇವ ಆತು ಹಂಗ್ಸಾಕತ್ತಾರ.
ಕಿಂಗ್ ಆಫ್ ಎದು.
ಮಾಡ್ಬೇಕು ಒಂದರ ಸ್ನ್ಯಾಪ್ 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 ನೀವು ಒಟ್ಟು ಸ್ನ್ಯಾಪ್ ಹೆಣ್ಮಕ್ಳಿಗೆ ಸ್ನ್ಯಾಪ್ ಹಾಕೋದು ಹಾಕೋದು. ಗೈಸ್ ಗೈಸ್, ಬಾಡಿ ತೋರ್ಸ್ತಾನೆ ಇವಾಗ, ಬಾಡಿ ತೋರಿಸ್ತಾನೆ ಈಗ. ಏ ಇವರೆಲ್ಲಾರು ಅದಾರ ತೋರಿಸ್ತೀನಿ ನೋಡ್ರಿ, ಇವ್ರು ಅದಾರ. ಏ ಸ್ವಲ್ಪ ಅವ್ರ ಹೋದ್ರ ಆಳ ತೋರ್ಸ್ನಿ ತೋರ್ಸ್ನಿ, ತೋರ್ಸ ತೋರ್ಸಿ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ್.
ಸ್ವಲ್ಪ ಹುಚ್ಚಿಡರತೆ ಮಾಡ್ತಾನೆ ಸ್ವಲ್ಪ. ಗೈಸ್, ಹುಂಚಿಗಪ್ಪ ಅಂತ ತಿಂತೀನಿ ಇಟ್ಟು ನೋಡ್ರಿ. ಹೊಡೆದಿದ್ದು ಹುಂಚಿಗಪ್ಪ, ಹೊಡೆದಿದ್ದು ಹುಂಚಿಗಪ್ಪ ತೊಗೊಂಬಂದ ಇನ್ನೂ ನೋಡ್ರಿ, ಇನ್ನ ನೋಡ್ರಿ ತೊಗೊಂಬಂದ. ಗೈಸ್, ನಮ್ಮ ಆನೆ ಕೊಂದ ತೋಡ್ರಿ ಆನೆಯಲ್ಲಿ. ಕತಿ ತಿನ್ನೋದು ತಿನ್ನೋದು. ಗೈಸ್, ಒಟ್ರು ಫುಲ್ ಸ್ಟಡಿ ಮಾಡತ್ತೀರಿ ಅವರು. ಹಾಂ, SMS ಮಾಡತ್ತಾನ, ಯಾರಿಗೆ ಮಾಡತ್ತಾನ ಗೊತ್ತಿಲ್ಲ, ಒಟ್ಟು ಮಾಡತ್ತಾನ. ಅವ ಅಂತೂ ಏನು ಮಾಡ್ತಾನ ಗೊತ್ತಿಲ್ಲ, ಇವ ಅಂತೂ ಗೊತ್ತಲ್ರಿ ಏನು ಮಾಡ್ತಾನ ಅನ್ನೋದು ನಮಗ ಗೊತ್ತಿಲ್ಲ. ಅವ ಹ್ಞೂ ಟ್ಯಾಟೋ ಸ್ಟಾರ್ ಇವ. ಇವ ಬರೆಯತನ್ರಿ. ಇರ್ಬೋದು. ಗೈಸ್, ಕ್ಲಾಸ್ ಬಿಡ್ತೀರಿ ಈಗ. ಹಾಸ್ಟೆಲ್ ಊಟಕ್ಕೆ ಬಂದೀನಿ, ಊಟಕ್ಕೆ ಹೋಗ್ಬೇಕು ಈಗ. ಗೈಸ್, ಆಸಿಡ್ ಬಗ್ಗೆ ಮಾತಾಡತ್ತಾನ, ಫುಲ್ ಎಲ್ಲ ಸೈನ್ಸ್ ಕಲಿಯತ್ತಾನ ಹುಡುಗ.
ನಿಜ ಆಸಿಡ್ ಒಳಗ ಮೋಸ್ಟ್ ಡೇಂಜರಸ್.
ಚಾಲು ಮಾಡಿ.
ಯಾವ್ದು?
ಸಲ್ಫರಿಕ್ ಆಸಿಡ್.
ಸಲ್ಫರಿಕ ಹೆಸಿಡ.
ವಿಡಿಯೋ ಮಾಡ್ಬಲ್ಲಿ.
ಓಹೋ, ನೋಡಿ ಕಾರ್ಸಾಕತ್ತಾರ ನೋಡ ಪಾಪ ನಿಮ್ಗ. ಏ ಏ ಏನಾದಾರಲ್ಲಿ ಆ ಹುಡುಗನ್ ಕಾರ್ಸಾತಾರ ಯೂಟ್ಯೂಬ್.
ಹುಡುಗ ಲೇ.
ಏನೋ ಲವರ್ ಬಾಯ್ ಐತ್ರಿ, ಎಲ್ಲಾರು ಹೇಳತ್ತಾರ, ಅವ್ರ friends ಹೇಳತ್ತಾರ ಇವ ಏನೋ ಲವರ್ ಬಾಯ್ ಅಂತ. ಎಷ್ಟ್ ಮಂದಿ ಅದಾರ ಅವಂಗ? ಈಗ ಹೈಟ್ ಹೆಂಗ್ ಚೆಕ್ ಮಾಡ್ತಾರ? ಆ ಹೈಟ್ ಚೆಕ್ ಮಾಡಿದ್ರ. ನೆಕ್ಸ್ಟ್ ಆರ್ಮಿ ಹೋದನ್ರಿ, ಅದ್ರ ಸಂಬಂಧ ಚೆಸ್ಟ್ ಹೈಟ್ ಎಲ್ಲ ಚೆಕ್ ಮಾಡ್ತೀವಿ ಈಗ ಮುಂದಿನ ತಿಂಗಳ.
ಗಪ್ ಗಪ್ಪು.
ಆ
ಯಾ ಪಕ್ಕ ಬರ್ಲಿಲ್ಲಪ್ಪ ನಾ ಹಂಗ.
ಕೆಲಸ ಇಲ್ಲ.
ಏಟಾಗೈತಿ?
ಹೆಂಗ್ ನಿಂತಾರ ನೋಡ್ರಿ ಮೂರು ತ್ರಿಮೂರ್ತಿಗಳು.
79, 80 ಆಗೈತಿ ಚಾರ್ಜ್.
ತ್ರಿಮೂರ್ತಿಗಳು ಮೂರು ಮಂದಿ ಹೆಂಗ್ ನಿಂತಾರ ನೋಡ್ರಿ. ಏನು
ಜನಪದ ಸಿಂಗರ್ ನೆಕ್ಸ್ಟ್.
ಎಲ್ಲಿ ಎಲ್ಲಿ ತಿಂದ ನೋಡ್ರಿ ಅವ.
ಏನ್ ಮಾಡುದ್ರಿ, ಊಟ ವಾಜ್ಯ ಆಗೈತಿ ಹಿಂಗಾಗಿ.
ಎಲ್ಲಿ ತಿಂದ?
ಏನಿಲ್ರಿ, ಊಟ ವಾಜ್ಯ ಆಗೈತಿ ಹಿಂಗಾಗಿ ಎಲಿ ತಿಂದ್ ಇಲ್ಲ ನಿದ್ದೆ ಬರ್ತೈತಿ.
ರನ್ನಿಂಗ್ ಮಾಡು, ರನ್ನಿಂಗ್ ಮಾಡು,
ರನ್ನಿಂಗ್ ಮಾಡೋ ಟೈಮ್ ಅನ್ನೋದು
ಈಗ ವಾಕಿಂಗ್ ಮಾಡು.
ವಾಕಿಂಗ್ ಮಾಡ್ಬೇಕಂದ್ವಿ, ಸಮಸ್ಯೆ ಆತು.
ಹ್ಮ್
ಹಿಂಗಾಗಿ ಅಲ್ಲಿ ಸಿಂಧೂರ್ ಲಕ್ಷ್ಮಣ್ ಸರ್ಕಲ್ ಕಡೆ ಕೆಲಸ ಇದ್ದು, ಹಿಂಗಾಗಿ ಅಲ್ಲೇ ಎಲಿ ಹಾಕೊಂಡ್ ಬಂದ್ವಿ.
ಮತ್ತು ನಿಂದ
ನಂದೇನಿಲ್ಲಪ್ಪ.
ಮೊನ್ನೆನೂ ಇದ್ನ ಹಂಗೆ ಹಾಕೊಂಡ, ಇವತ್ತು ಇದ್ನ ಹಂಗೆ ಹಾಕೊಂಡ ನೋಡ್ರಿ. ಹಾ ಹೌದ್ರಿ ಗೈಸ್, ಹಾಸ್ಟೆಲ್ ಇದ್ದಾರ ಅದೊಂದು ಚಿಂತನೆ ಬರ್ರಿ. ಮತ್ ಪಾಪ ಒಕ್ಕೊಳ್ದಾಕತ್ಲ. ನಾನು ಹಾಸ್ಟೆಲ್ ಇದ್ದೀನಿ ಈಗ, ನಂಗೂ ಅದ ಬ್ಯಾನ.
ಅದಕ್ಕ ಇದನ್ನ ಇವನು ಹಾಕೊಂಡ್ ಬರಕತ್ತೈತಿ. ಇದು ನಾಲ್ಕನೇ ಸಲ ರೀ.
ನಾನು ಹಾಕೊಂಡಿದ್ದು ನಾಲ್ಕನೇ ಸಲ ರೀ. ನೀವು vlog ನ ನೋಡತ್ತೀರಿ ನೋಡ್ರಿ. ನಿಮ್ದು
ಏ ನಮ್ದೇನು ಇಲ್ಲ.
ದಿನ ಒಂದ್ ಚೇಂಜ್ ರೀ ಅಣ್ಣ, ಫುಲ್ ಫುಲ್ ರಿಚ್ ಅದನ್ರಿ.
ಅಣ್ಣ ಫುಲ್ 15-20 ಎಕರೆ ಹೊಲ ಐತ್ರಿ ಒಬ್ಬ ಒಬ್ಬ ಮಗ.
ಒಬ್ಬ ಮಗ 50 ಎಕರೆ, 50 ಎಕರೆ ಐತಿ.
50 ಎಕರೆನ ಫುಲ್.
ಒಂದ್ ಎಕರೆ ಮಾರೋದೈತಿ, ಅರ್ಬಿ ತೊಗೊಳೋದೈತಿ ತಿಂಗಳ.
ಹಂಗ ಕಾಣಂಗಿಲ್ಲ ಬಿಡಂಗಿಲ್ಲ ನೋಡ್ರಿ ಹೆಂಗದಾನ.
ಚಪ್ಪಲ್ ನೋಡು, 5,000 ರೂಪಾಯಿ ಚಪ್ಪಲ್ ಕೊಟ್ಟ ನಾವ್ ಬರೇ.
ಚಪ್ಪಲ್ ನೋಡ್ರಿ, 5,000 ರೂಪಾಯಿ ಚಪ್ಪಲ್ ಐತಿ.
5,000 ಅಂತೆ 10,000 ನಾ ನೋಡ.
ಅದ್ 2,000 ಇದ್ರ ಒಂದ್ 3,000 ಹೆಚ್ಚಿಗೆ ಹೇಳ್ತೀವಿ ನಾವು, ನಮ್ದು ಹಂಗೈತಿ. ಬಾ ಹೋಗ್ ಬಾ. ಈಗ ಕ್ಲಾಸ್ ಇಲ್ರಿ, ಹಂಗ ಸುಮ್ ಹೊರಗೆ ಬಿಟ್ಟಾರ, ಅದಕ್ಕಂದ್ರಿ ಬಿಟ್ಟಲ್ಲ.
ಕ್ಲಾಸ್ ಐತಿ, ಎಡಕ್ ಬಂದ್ರ ಮೇಡಮ್ ಆದ್ರ ನಾವು ಹೋಗುದು ಎರಡೂರಿ.
ಗೈಸ್ ಕಾಲೇಜ್ ಮುಗೀತ್ರಿ, ಈಗ ಎಲ್ಲಿ ಹೊಂಟಿವಿ ಅಂದ್ರ ಹಾಸ್ಟೆಲ್ ಕುಂಟೀನ್ರಿ. ಈಗ ಹಾಸ್ಟೆಲ್ ಕೊಂಬರ್ರಿ. ನಾವೊಂದು ರೀಲ್ಸ್ ಶೂಟ್ ಮಾಡಕ್ ಬಂದಿದ್ವಿ ನೋಡ್ರಿ, ಎಲ್ಲ ಮುಗೀತಿಗದ. ಈಗ ಹಾಸ್ಟೆಲ್ ಕುಂತೀವಿ ಮತ್ತೆ ಅಲ್ಲಿ ಮೋಟ್ರ್ ಬಂದಿದ್ವಿ. ಇವನು ಮಾಡ್ಯಾನ ವಿಡಿಯೋ, ಅವನು ಮಾಡ್ಯಾನ ನನ್ನ ಜೊತೆ ವಿಡಿಯೋ ಅಂತ. ಅದು ನಿನ್ನೆ ಬಂದತ್ರಿ ವಿಡಿಯೋ, ಹೋಗಿ ನೋಡ್ರಿ, ಇನ್ಸ್ಟಾಗ್ರಾಮ್ದಾಗ ಹಾಕಿನಿ. ಮತ್ತೆ ಬಾರ ಹೋಗ್ ಬಾ, ಬಾ ಹಾಸ್ಟೆಲ್ ಹೋಗ್ ಬಾ. ಅವನು ಬಂದಾನ್ರಿ. ಏನೋ ಒದ್ರಾತ ನೋಡ್ರಿ, ನೋಡ್ರಿ ಹೆಂಗ್ ಒದ್ರಾತ. ಅವೇನಂದ್ರ ಕಾಪಿರಿಪ್ಪ ಅವು.
ನೋಡ್ರಿ ಗೈಸ್, ಕಪ್ ಹೆಂಗೈತಿ. ಈಗ ಓದಿರ್ತಾವ್ರಿ ಹಂಗ. ಏ ಬಿಡು ಮರೆ, ಮುಟ್ಟಾಕೋಬೇಡ. ಮೂಡ್ತಾನ್ರಿ ಪೇಮ, ಮೂಡ್ತಾನ. ಗೈಸ್, ಟೈಮ್ 11 ಆತ್ರಿ. ಹೆಂಗ್ ಬಂದ್ ಕುಂತ ನೋಡ್ರಿ ಅವ. ನೋಡ್ರಿ ಹೆಂಗ್ ಬಂದ್ ಗೈಸ್, ಹೆಂಗ್ ಬಂದ್ ಕುಂತ ನೋಡ್ರಿ ಅವ. ಟೈಮ್ 11 ಆತ್ರಿ. ತಾನು ನಿದ್ದೆ ಮಾಡವಳೇನ, ನಮ್ಮನ್ನು ನಿದ್ದೆ ಮಾಡಿಸ್ಬಿಡವಳೇನ ಹುಚ್ಚ ಮಗ. ಗೈಸ್, ಇವತ್ತಿನ vlog ನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ vlog ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಗೈಸ್. ಬಾಯ್.
All the barricades, I wanna know.